ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಬ್ಯಾಕ್ ಟು ಬ್ಯಾಕ್ ಚನ್ನ ಸಂತನ್. ಇವತ್ತು ನಾನು ಬಂದಿದ್ದೀನಿ ಲಿಂಗನಪುರ ಗ್ರಾಮಕ್ಕೆ. ಇಲ್ಲೇನಪ್ಪ ವಿಶೇಷತೆ ಅಂತಂದರೆ, 4 ವರ್ಷದಿಂದನೂ ಇಲ್ಲಿ ಸಂಕ್ರಾಂತಿ ಹಬ್ಬ ಅಂದರೆ ತುಂಬ ಸಡಗರದಿಂದ ಅದ್ದೂರಿಯಾಗಿ ಒಂದು ಹಬ್ಬವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಗ್ರಾಮಸ್ಥರು ಸೇರ್ತಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲಿ ನಮ್ಮ ಇದ್ದಾರೆ ನಮ್ಮ ಲಿಂಗನಪುರ ಗ್ರಾಮಸ್ಥರು. ಒಂದು ಮಾಹಿತಿಯನ್ನು ಯಾವ ಥರ ಒಂದು ಮಾಹಿತಿ ಕೊಡಿ ಹಬ್ಬದ ಪ್ರಯುಕ್ತ ಅಂತ ಕೇಳ್ತಾ ಇದ್ದೀನಿ.
ನಮ್ಮಲ್ಲಿ 4ನೇ ವರ್ಷದ ಸಂಕ್ರಾಂತಿ ಯುವಕರು ಆಸಕ್ತಿಯಿಂದ ಯಾವುದಾದ್ರು ಬದಲಾವಣೆ ತರಬೇಕು.
ಯಾರ ಮನೇಲಿದ್ರು ಒಣಕೆ ಇದ್ರೆ ಪ್ರಭು ಅವ್ರಿಗೆ ತಲುಪ್ಸಪ್ಪ.
ನಮ್ಮ ಗ್ರಾಮ ಅಂದ್ರೆ ಲಿಂಗನಪುರ ಅಂದರೆ ವಿಶೇಷತೆ.
ಒಂಚೂರು ಅದ್ಯಾವುದೋ ಗೇಮು ಬೇಕಂತೆ ಅವ್ರಿಗೆ.
ಅದುವೇ ನಮ್ಮ ವೀರಶೈವ ಲಿಂಗಾಯತ ಯುವಕರ ಬಳಗ ಸುತ್ತಮುತ್ತ 30 ವಿಶೇಷ.
ಒಣಕೆ.
ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನ ತಗೊಂಡು ಪ್ರತಿಯೊಂದು ಕಾರ್ಯಕ್ರಮ ಎಜುಕೇಷನ್ ಓದಿರೋ ಮತ್ತು ಊರಿಂದ ಹೊರಗಡೆ ಎಲ್ಲ ವರ್ಕ್ ಮಾಡೋರು ಇದೊಂದು ವಿಶೇಷ ಹಬ್ಬಕ್ಕೆ ಪ್ರತಿಯೊಂದು ಊರಲ್ಲಿರೋರು ಬರ್ತಾರೆ. ಬಂದು ಅವರೇ ಆಯೋಜಕವಾಗಿ ಒಂದು ವಾರದಿಂದ ಶ್ರಮಪಟ್ಟು ಪ್ರತಿಯೊಂದಕ್ಕೂ ಆದ್ಯತೆ ಕೊಟ್ಟು ನಮ್ಮ ಊರಿನ ಸಂಕ್ರಾಂತಿ ಮೊದಲನೇ ದಿನ ವರ್ಷದ ಒಂದು ಸಂಕ್ರಾಂತಿ ಹಬ್ಬಕ್ಕೆ ಒಂದು ವಿಶೇಷ ಇದೆ. ನಮ್ಮೂರು ಗೌಡರು ಕೆಂಪಪ್ಪನವರು ಅಂತ ಮತ್ತು ಗೆಳೆಯರು ಎಲ್ಲ ಹಳೆಯ ವಿದ್ಯಾರ್ಥಿಗಳು ಮತ್ತು ಔಟ್ ಆಫ್ ಇರೋ ಎಲ್ಲ ಜಿಲ್ಲೆಗಳಿಂದ ಬಂದಿರ್ತಾರೆ.
LKG UKG ಮಕ್ಕಳು ಬಲೂನ್ ಬ್ಲಾಸ್ಟ್ ಮಾಡೋದು.
ಈ ಸಂಕ್ರಾಂತಿ ಒಂದು ದೇಶಿ ಆಟ, ಬೆಳಿಗ್ಗೆನೆಲ್ಲ ಪೂಜೆ ಎಲ್ಲ ದೇಶಿ ನವಧಾನ್ಯಗಳಿಂದ ಪೂಜೆ ಮಾಡಿ ಎಲ್ಲ ಅದ್ಭುತವಾಗಿದೆ.
ಆ ಕಡೆ ತುದಿಲಿ.
ನೀವು ನಮ್ಗೆ ನಿಮ್ಮ ಹೆಸರು ಚನ್ಮಲಪ್ಪ. ಸಂತೋಷ. ಇವಾಗ ಬಂದ ಮತ್ತು ಇನ್ನು ವರ್ಷ ವರ್ಷ ಇನ್ನೂ ಹೆಚ್ಚು ಹೆಚ್ಚು ಮಾಡ್ತೀವಿ, ನಮ್ಮ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ, ನೃತ್ಯ ಎಲ್ಲ ಇದೆ.
ಏ, ಇವರೆಲ್ಲ ಜಾಗ ಬಿಡಿ, ಸೈಡ್ ಬನ್ನಿ ನೀವು ಮಕ್ಕಳು ಎಲ್ಲಾರು ಸೈಡ್ ಬನ್ನಿ, ಸೈಡ್ ಬನ್ನಿ, ಗೇಮ್ ಆಡಿಸ್ಬೇಕು, ಸೈಡ್ ಬನ್ನಿ.
ಸಂತೋಷ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು, ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.